ಒಂದು ಪಂಜುರ್ಲಿ, ಒಂದು ಕಲ್ಕುಡ್ಕ, ಮತ್ತು ಇದು ಮಂತ್ರಗಣ ಅಂತ.
ಹಾಂ ಹಾಂ ಮಂತ್ರಗಣ. ಹ್ಞೂ
ಇದು ನಮ್ಮ ತಂದೆಯವರ ಹಳೆಯ ಕಾಲದ ಮನೆ, ನಮ್ಮ ಕುಟುಂಬದ್ದು.
ಓ, ಹೋಗೋಣ. ಹಾಂ, ಇದು ತನ್
ನಾವೆಲ್ಲ ಇಲ್ಲೇ ಹುಟ್ಟಿ ಬೆಳೆದವರು.
ಇದೇ ಮನೆಯಲ್ಲಿ ಈಗ ನೀವು ನನ್ನನ್ನು ಕರ್ಕೊಂಡು ಹೋಗ್ತಾ ಇರುವಂಥದ್ದು, ನೀವು ಕೃಷಿ ಮಾಡುವಂಥ ಜಾಗ ಕರ್ಕೊಂಡು ಹೋಗ್ತಾ ಇದ್ದೀರಿ.
ಹೌದು, ಹಾಂ, ಹೌದು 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 ಹೌದು.
ಹ್ಞೂ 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 ನಿಮ್ಮ ಜೀವನದ ಬಗ್ಗೆ ತಿಳ್ಕೊಳ್ಬೇಕಂತ ಆಸಕ್ತಿ ನನಗೆ.
ಹ್ಞೂ,
ಅಂದರೆ ನೀವೊಬ್ಬರು ಕೃಷಿಕರಾಗಿ ಸಾಕಷ್ಟು ಕೃಷಿಯ ಜ್ಞಾನ ಮತ್ತು ಅರಣ್ಯದ ಜ್ಞಾನ ಮತ್ತು ಮುಖ್ಯವಾಗಿ ಸರಳವಾಗಿ ಬದುಕಿದ್ರಿ ನೀವು. ಸರಳವಾದ ಬದುಕು ನಿಮ್ಮದು, ನಿರಂತರ ಕೃಷಿ ಮಾಡ್ತಾ.
ನಾವು ಸಣ್ಣತ್ಲಿಂದಲೂ ದುಡ್ಕೊಂಡೇ ತಿನ್ಕೊಂಡು ಇದ್ದಿದ್ದು.
ಹಾಂ ಹಾಂ ಹಾಂ
ಹಾಂ, ಏನಾದರೆ ಹೀಗೆ ಕೂಲಿ ಕೆಲಸಕ್ಕೆ ಸಹ ಹೋಗ್ತಿದ್ದೆ.
ಹ್ಞೂ
ಈಗ ಕೈದು ಮಾಡಿದ್ದೆ ಅದು ಕೂಲಿ ಕೆಲಸಕ್ಕೆಲ್ಲ ಹೋಗೋದು.
ಹ್ಞೂ
ಮನೆ ಹತ್ರನೇ ಸ್ವಲ್ಪ ಎಲ್ಲ ನನ್ನ ಜೀವನಕ್ಕೆ ಏನು ಬೇಕೋ ಅದನ್ನ ಮಾಡ್ಕೊಂಡು ಸುಮ್ಮನೆ ಇರೋದು.
ಹಾಂ ಇದೆಲ್ಲ ಹಿಂದಿನಿಂದಲೂ ಕಾಡೇ, ದಟ್ಟ ಕಾಡಾಗಿತ್ತಲ್ಲ.
ಹೌದು ಹೌದು ಹೌದು.
ನೀವು ಎಷ್ಟು ತಲೆಮಾರಿಂದ ಇದ್ದೀರಿ ಬೂದನಾಯ್ಕರೇ?
ನಮ್ಮದು ಇದು ಮೂ ಇದು ನಾ ಈಗ ನಮ್ಮದು ಇದು ನಡೀತಾ ಇರೋದು ಮೂರನೇ ತಲೆಮಾರು ಇದು.
ಇದು ಮೂರನೇ ತಲೆಮಾರು.
ಹ್ಞೂ,
ಆವಾಗ ಇಲ್ಲೆಲ್ಲ ಪೂರ್ತಿ ಕಾಡೇ ಇತ್ತೆ, ಮನೆಗಳೆಲ್ಲ ಕಡಿಮೆ ಇದ್ವಾ?
ಫುಲ್ಲು ಕಾಡಿತ್ತು. ಇದು ಸಹ ದಾರಿ ಇರಲಿಲ್ಲ, ಇದು ಸಹ ದಾರಿ ಇರಲಿಲ್ಲ ಇದು.
ಹಾಂ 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 ಹ್ಞೂ ಇದೆಲ್ಲ ಕಾಂಕ್ರೀಟೀಕರಣ ಮತ್ತೆ ಆದದ್ದು
ಇತ್ತೀ ಹೌದು, ಇತ್ತೀಚೆಗೆ ಆಗಿದೆ, ಒಂದು ನಾಲ್ಕೈದು ವರ್ಷ ಆಗ್ಬೋದು.
ಅಷ್ಟೇ. ಹಾಂ ಹಾಂ ಶಾಲೆಗೆ ಹೋಗಿದ್ದೀರಾ ನೀವು?
ಇಲ್ಲ,
ಶಾಲೆ ಶಾಲೆಗೆ ಹೋಗೇ ಇಲ್ವಾ?
ಶಾಲೆಗೆ ಹೋಗಲಿಲ್ಲ ಆವಾಗ.
ಒಂದೇ ಕ್ಲಾಸ್?
ಶಾಲೆಗೆ ಹೋಗೋದು ಬಿಟ್ಟು ನಮಗೆ ತಿನ್ನಲಿಕ್ಕೆ ಇಲ್ಲ ಅಂಥ ಪರಿಸ್ಥಿತಿ ಇತ್ತು ನಮ್ಮದು.
ಹಾಂ ಹ್ಞೂ ಹ್ಞೂ
ಏನೂ ಇಲ್ಲ. ಈ ಹಣ್ಣು ಹಂಪಲು ದನ ಬಿಡ್ಕೊಂಡು ಹೋಗೋದು.
ಹೌದಲ್ಲ.
ತಿಂಗಳಿಗೆ ಐದು ರೂಪಾಯಿ ಸಂಬಳ ನನಗೆ. ದನ ಕಾಯುವಾಗ ದನ ಕಾಯುವಾಗ ಐದು ರೂಪಾಯಿ ಸಂಬಳ ನನಗೆ ಒಂದು ತಿಂಗಳಿಗೆ.
ತಿಂಗಳಿಗೆ ಅದು ಏ ಹಾಂ ಓಹೋ, ಎಷ್ಟನೇ ವಯಸ್ಸಲ್ಲಿ ಅದು?
ಅದು ಸಣ್ಣದು ಒಂದು ಇಷ್ಟು. ನನಗೇನು ನನಗೆ ಬುದ್ಧಿ ಸಹ ಇಲ್ಲ.
ಹಾಂ
ನಮ್ಮ ತಂದೆ ತಾಯಿ ತಂದೆಯವರು ಅಷ್ಟು ಬಡತನದಲ್ಲಿದ್ದರೆ ತಗೊಂಡಿಗೆ ನಾನು ಮತ್ತೆ ದನ ಮೇಯಿಸ್ಲಿಕ್ಕೆ ಹೋದೆ ನಮ್ಮ ತಾಯಿ ಮನೆ ಹತ್ರ.
ಹಾಂ ಹಾಂ ಹಾಂ
ಅಲ್ಲಿ ಒಬ್ಬರು ಕೊಂಕಣಿಯವ್ರ ಮನೆಯಲ್ಲಿ ದನ ಮೇಯಿಸ್ತಾ ಇದ್ದೆ.
ಹಾಂ
ಇದೆ ನೋಡಿ.
ಹಾಂ ಇದು ಈಗ ನೀವು ಕೃಷಿ ಮಾಡೋದಂಥದ್ದು.
ಹಾಂ, ಕೃಷಿ ಮಾಡಿದ್ದು.
ಇದು ತೊಂಡೆಕಾಯಿ ಅಲ್ಲ?
ಹೌದು.
ಓಹೋ ಹೋ. ಇದು ವರ್ಷದಲ್ಲಿ ಎಷ್ಟು ಸಲ ಮಾಡ್ತೀರಿ?
ವರ್ಷದಲ್ಲಿ ಇದು ಮಳೆಗಾಲದಲ್ಲಿ ಆಗೋದಿಲ್ಲ.
ಹಾಂ
ಮಳೆಗಾಲದಲ್ಲಿ ಬಿಟ್ಟು ಬಿಡ್ತೇನೆ.
ಹಾಂ
ಮತ್ತು ಈ ಸರಿ ಇನ್ನು ಮಳೆಗಾಲದಲ್ಲಿ ಯಾವ ಕೃಷಿ ಬೆಳೀತದೆ ಅದನ್ನ ಮಾಡೋದು.
ಹಾಂ ಓಕೆ.
ಹ್ಞೂ, ಹೌದು ಹೌದು.
ಇದು ದನಗಳು ಬರದಾಗೆ ಮಾಡಿದಂಥ ಒಂದು ತೊಡಮೆ.
ಹ್ಞೂ,
ಅಂದರೆ ಒಂದೇ ಸಲ, ವರ್ಷದಲ್ಲಿ ಒಂದೇ ಸಲ ಮಾಡ್ತೀರಿ?
ಹಾಂ, ಈ ಮಳೆಗಾಲದಲ್ಲಿ ಇನ್ನು ನೆಕ್ಸ್ಟ್ ಮಳೆಗಾಲದಲ್ಲಿ ಆಗೋ ಕೃಷಿ ಮಾಡೋದು.
ಹಾಂ ಹಾಂ ಮಳೆಗಾಲಕ್ಕಿನ್ನು ಬೇರೆ.
ಹೌದು.
ಇದು ಇದು ಇದನ್ನು ಬಳ್ಳಿ ಇದು ಮಾಡಿ ತೊಂಡೆಕಾಯಿ ಬೆಳೆ ಶುರು ಮಾಡಿ ಎಷ್ಟು ವರ್ ಎಷ್ಟು ತಿಂಗಳಾಯಿತು?
ಬಳ್ಳಿ ಇಲ್ಲ, ನಾನು ಇದನ್ನ ತೆಗೆದು ಇದೀಗ ನಟ್ಟು ಸಾಧಾರಣ ನಾಲ್ಕೈದು ತಿಂಗಳಾಯ್ತು.
ನಾಲ್ಕೈದು ತಿಂಗಳಾಯಿತು.
ಹ್ಞೂ, ಇನ್ನೀಗ ಮಳೆಗಾಲದಲ್ಲಿ ಕೈದಾಗುತ್ತೆ.
ಓಕೆ. ಹಾಂ
ಇದನ್ನ ತೆಗೆದು ಬೇರೆ ನಟ್ಟು ಮತ್ತು ಬೇರೆ ಕೃಷಿ ಮಾಡೋದು.
ಹಾಂ ಓಕೆ. ಇಲ್ಲಿ ತೊಂಡೆಕಾಯಿ ಎಲ್ಲ ಆಗಿದೆ ಅಲ್ಲ.
ಹೌದು.
ನಾನು ನಿನ್ನೆ ಊರಿನ ತೊಂಡೆಕಾಯಿ ಇಲ್ಲಿ ಒಂದು ಅಂಗಡಿಯಿಂದ ತಗೊಂಡು ಹೋದೆ.
ಹಾಂ
ಕೆ ಜಿಗೆ ಮೂವತ್ತು ರೂಪಾಯಿ ಅಂತ ಹಾಕಿದರು.
ಹಾಂ, ನನ್ನ ನನ್ನ ಹತ್ರ ಮೂವತ್ತಕ್ಕೆ ತಗೊತಾರೆ.
ನೀವೆಷ್ಟಕ್ಕೆ ಕೊಡ್ತೀರಿ ಇದನ್ನು? ಹೌದಾ?
ಹ್ಞೂ, ಮೂವತ್ತು ಮೂವತ್ತೈದರಲ್ಲಿ ತೆಗಿತಾರೆ. ನಾ ಹಾಂ
ತೆಗಿತಾರ? ನನಗೆ ಮೂವತ್ತು ಹಾಗಾದರೆ ಜಾಸ್ತಿ ಇರಬೇಕು, ನಾನು ಬಿಲ್ಲು ನೋಡಿದಾಗ ಸ್ವಲ್ಪ ಬೇರೆ ಇರ್ಬೋದು.
ಹ್ಞೂ ಹಾಂ ನನಗೆ ಮೂವತ್ತೈದು ಹಾಕ್ತಾರೆ ಅಂಗಡಿಯಲ್ಲಿ.
ಹಾಂ, ಕೆ ಜಿಗೆ ಮೂವತ್ತು ಮೂವತ್ತು ರೂಪಾಯಿ ಹಾಕ್ತಾರೆ.
ಹೌದು ಹೌದು. ಹ್ಞೂ
ಸಾಧಾರಣ ಎಷ್ಟು ಕೆ ಜಿ ಸಿಗ್ತದೆ ಒಂದು ಸಲ ಬೆಳೆ ಮಾಡಿದರೆ ನಿಮಗೆ?
ಇದು ಜಾಸ್ತಿ ಅಂದರೆ ಈ ಪ್ರ ನವಿಲು ತಿಂತವೆ, ಹಾಗಾಗ್ಲಿಕ್ಕೆ ಹೋಗಿ ಜಾಸ್ತಿ ಸಿಗ ಇಲ್ಲಾಂದರೆ ಇಪ್ಪತ್ತು ಇಪ್ಪತ್ತೈದು ಕೆ ಜಿ ತನಕ ಸಿಗ್ತದೆ ಒಂದು ಸರಿ, ಒಂದು ಸಲಕ್ಕೆ.
ಒಂದು ಸಲಕ್ಕೆ ಎಷ್ಟು ಸಲ ಆಗ್ತದೆ ಇದರಲ್ಲಿ?
ಇಲ್ಲ, ವಾರಕ್ಕೆ ಒಂದೇ ಸರಿ ಸಿಗೋದು, ಒಂದು ಸರಿ ಕೊಯ್ಲಿ ಸಿಗ್ತದೆ.
ವಾರಕ್ಕೆ ಒಂದು ಸಲ ಅಂದರೆ ವಾರಕ್ಕೊಂದು ಸಲ ಕಾಯಿ ದೊಡ್ಡದ ಕೊಯ್ಲಿಗೆ ಸಿಗ್ತದೆ.
ಹಾಂ ಸಿ ಹೌದೌದು.
ನವಿಲು ತಿಂತದ ಇದನ್ನು?
ಇದು ನವಿಲು ಸಹ ತಿಂತವೆ, ಕಾಯಿ ತೊಂಡೆಕಾಯಿ ನವಿಲು ತಿಂತವೆ,
ಅಂದರೆ ಸರಿ ಬೆಳೆದದ್ದನ್ನು ತಿಂತಾವ?
ಎಲ್ಲದನ್ನೂ ತಿಂತವೆ ಅವು.
ಎಲ್ಲವನ್ನು ತಿಂತವೆ.
ಹೌದು ಹೌದು ಹೌದು.
ಓ, ನವಿಲಿನ ಕಾಟ ಉಂಟು, ಕಾಟ ಉಂಟು. ಮತ್ತು ಮಂಗಗಳು ತಿಂತಾವ?
ಮಂಗಗಳು ತಿನ್ನುವುದಿಲ್ಲ, ತಿಂದು ಅವು ಅಂದರೆ ಎಷ್ಟು ಮಾಡೋದು ಅವಕ್ಕೆ ಇದು ಉಂಟಲ್ಲ, ಕಚ್ಚಿ ಕಚ್ಚಿ ಕೆಳಗೆ ಹಾಕೋದು.
ಹಾಂ, ಹೌದು. ಹಾಂ, ಇದನ್ನು ಇದನ್ನು ಕೂಡ ಮಾಡಿ ತೊಂಡೆಕಾಯಿಯನ್ನು ಕೂಡ ಮಾಡ್ತವೆ.
ಹ್ಞೂ
ಹ್ಞೂ ಹ್ಞೂ ಹ್ಞೂ ಹ್ಞೂ. ಚಿಕ್ಕದಿಂದಲೂ ನೀವು ಈ ದುಡಿಮೆಯನ್ನೇ ಬಳಸ್ಕೊಂಡ್ರಿ.
ಹಾಂ ಹೌದು.
ಹೌದು. ಅವರೊಬ್ಬರು ಹಿರಿಯರು ಯಾರು ನೋಡ್ತಾ ಇದ್ದಾರೆ ಅಲ್ಲಿ?
ಹಾಂ ಅದನ್ನಲ್ಲ ನಮ್ಮ ಅಣ್ಣದ್ದು
ಹಾಂ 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 ಹಾಂ. ಇದರಲ್ಲಿ ಚಪ್ಪರ ಥರ ಮಾಡಿದ್ದೀರಿ. ಹೋ, ಇಲ್ಲಿ ಬೇರೆ ಏನು ಬಸಳೆ ಮಾಡಿದ್ರಿ?
ಬಸಳೆ ಮಾಡಿದ್ದೆ, ಅದಕ್ಕೀಗ ರೋಗ.
ಹಾಂ, ಹೌದಾ?
ಹಾಂ ಹೌದು, ಇದಕ್ಕೆ ನೋಡಿ ಎಲ್ಲ ರೋಗ ನೋಡಿ.
ಬಸಳೆಗೂ ರೋಗ ಬರ್ತದಲ್ಲ? ಹೌದು, ಹಳದಿ ಬಣ್ಣ ಬಂದಿದೆ, ಹಳದಿ ರೋಗ ಏನಿದು?
ಹ್ಞೂ ಹ್ಞೂ ಅದು ಅದು ಈ ಹೋದ ವರ್ಷನೂ ಸಹ ಲಾಸ್ಟಿಗೆ ಹೀಗೆ ಆಗಿತ್ತು, ಈ ವರ್ಷನೂ ಸಹ ಹಾಗೆ.
ಹೋ ಹೋ
ಫಸ್ಟಿಗೆ ಒಳ್ಳೆ ಪೈರಿ ಸಿಕ್ಕಿತ್ತು ನನಗೆ.
ಹಾಂ,
ಹೌದು.
ಅಂದರೆ ನೀರು ಕಡಿಮೆ ಆಗಿ ಆ ಥರ ಏನೂ ಅಲ್ಲ.
ಇಲ್ಲ ಇಲ್ಲ, ನೀರು ಕಡಿಮೆ ಇಲ್ಲ, ಅದು ರೋಗನೇ ಅದು.
ಹ್ಞೂ ಹ್ಞೂ ಹ್ಞೂ.
ಹ್ಞೂ ನಾನು ಹೋದ ವರ್ಷ ಮೆಡಿಸಿನ್ ಎಲ್ಲ ಹಾಕಿದ್ದೆ, ಆದರೂ ಮೆಡಿಸಿನ್ ಹಾಕಿದ್ರೂ ಕಮ್ಮಿ ಆಗಲಿಲ್ಲ, ಕಮ್ಮಿ ಆಗೋದಿಲ್ಲ.
ಹಾಂ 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 ಹಾಂ. ಅಲ್ವಾ? ಇಷ್ಟು ನಿಮ್ಮ ಕೃಷಿ, ಇದು ನಿಮ್ಮದೇ ಜಾಗ.
ಹಾಂ ನಮ್ಮದಂತಲ್ಲ, ಎಲ್ಲ ಇನ್ನೂ ಸರಿ, ತೊಂದರೆ ಇಲ್ಲ.
ಹಾಂ, ಯಾರಾದರೂ ಒಂದು ಕೃಷಿ ಮಾಡಲಿಕ್ಕೆ ಏನೂ ತೊಂದರೆ ಇಲ್ಲ.
ಅಂದರೆ ಇದೊಂದು ದೇವಸ್ಥಾನದ ಭೂಮಿ ಅಂತ ಹೇಳ್ತಾರೆ ನಮ್ಮ ಹಿರಿಯರಿಂದ, ಅದಕ್ಕೆ ನಾವು ಯಾರ ಹತ್ರ ಜಗಳಕ್ಕೆ ಹೋಗೋದಿಲ್ಲ, ಏನಿಲ್ಲ.
ಹೌದು. ಹಾಂ ಹಾಂ, ಏನೂ ಇಲ್ಲ, ಬೇಕಾದಷ್ಟು ಕೃಷಿ ಮಾಡೋದು.
ಹಾಳು ಬಿತ್ಕೊಂಡಿತ್ತು, ಅದನ್ನ ರಿಪೇರಿ ಮಾಡಿಕೊಂಡೆ ಅಷ್ಟೇ.
ಹಾಂ, ಅಷ್ಟೇ.
ಹೌದು.
ಹ್ಞೂ ಹ್ಞೂ ಹ್ಞೂ.
ದೇವರಿಗೆ ಏನಾದ್ರು ಕೊಡ್ತೇನೆ ದೇವಸ್ಥಾನಕ್ಕೆ, ಮತ್ತು ಹೌದು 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 ಹೌದು.
ಹಾಂ ಹಾಂ ಹಾಂ, ನೀವು ಉಳಿದದ್ದನ್ನು ನೀವು ಇದು ಮಾಡ್ಕೊಳ್ತೀರಿ ನಿಮ್ಮ ಜೀವನೋಪಾಯಕ್ಕೆ. ಹ್ಞೂ. ಇದಾದ ನಂತರ ಈಗ ಮಳೆಗಾಲದಲ್ಲಿ ಯಾವ ಕೃಷಿ ಮಾಡ್ತೀರಿ?
ಮಳೆಗಾಲದಲ್ಲಿ ಈ ಸರ್ತಿ ಬೆಂಡೆ ಮತ್ತು ಶುಂಠಿ ಸ್ವಲ್ಪ ಹಾಕಬೇಕಂತ ಇದ್ದೇನೆ.
ಬೆಂಡೆ ಮತ್ತು ಶುಂಠಿ ಹಾಕ್ತೀರಿ.
ಶುಂಠಿ ಹೌದು, ಮಿಕ್ಸ್
ಹಾಕಿದ್ದೀರಿ ಹಿಂದಿನ ವರ್ಷ ಎಲ್ಲ?
ಮಾಡಿದ್ದೆ ಒಂದು ಸರ್ತಿ, ಸ್ವಲ್ಪ ಚೆನ್ನಾಗಿ ಬಂದಿತ್ತು.
ಹ್ಞೂ. ಹಾಂ, ಯಾವುದು ಶುಂಠಿ ಒಳ್ಳೇದು ಬಂದಿತ್ತು?
ಸ್ವಲ್ಪ ಮಾಡಿದ್ದೆ ಸ್ಯಾಂಪಲಿಗೆ ನೋಡುವ ಅಂತ, ಒಳ್ಳೆ ಚೆನ್ನಾಗಿ ಬಂದಿತ್ತು, ಬಂದಿತ್ತು.
ಹಾಂ, ಬೆಂಡೆ ಬಂದಿತ್ತು, ಶುಂಠಿನೂ ಬಂದಿತ್ತು.
ಈ ಸರಿ ಅದನ್ನೇ ಮಾಡಿ ನೋಡುವ ಅಂತ ಸ್ವಲ್ಪ.
ಹಾಂ, ಎಲ್ಲಿ ಶುಂಠಿಯನ್ನು ಎಲ್ಲಿ ತಗೊಳ್ತಾರೆ? ಅಂಗಡಿಯಲ್ಲೆಲ್ಲ ತಗೊಳ್ತಾರಾ?
ಅಂಗಡಿಯಿಂದ ಬೀಜದ ವಸ್ತು ನಮಗೆ ಬೇಕಂದರೆ ಯಾರು ಈಗ ಪರಿಚಯ ಅಂಗಡಿಯಲ್ಲಿ ತಗೋತಾರ ಅವರು.
ತಗೊಳ್ತಾರೆ. ಎಷ್ಟಕ್ಕೆ ಕಿಲೋ ಎಷ್ಟು ತಗೊಳ್ತಾರೆ ಶುಂಠಿಗೆ ನಿಮ್ಮ ಹತ್ರ?
ಯಾವುದೇ ಏನೋ ನಾನು ನೋಡಲಿಲ್ಲ, ಇಷ್ಟೊತ್ತು ಕೇಳಲಿಲ್ಲ ನಾನು.
ಎಷ್ಟು?
ಹ್ಞೂ ನಾನು ಸ್ವಲ್ಪ ತೊಗೊಂಡು ಬಂದಿದ್ದೆ, ಸ್ವಲ್ಪ ತಂದು ನಟ್ಟಿದ್ದೆ, ಪೈರು ಒಳ್ಳೇದು ಬಂದಿತ್ತು.
ಹಾಂ, ಹೋದ ವರ್ಷ ಎಲ್ಲ? ಹಾಂ ಹಾಂ, ಬಂದಿತ್ತು. ಹ್ಞೂ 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 ಹ್ಞೂ.
ಹೌದು. ಹಿರಿಯರಿಂದ ಮಾಡ್ಕೊಂಡು ಬಂದಂಥ ದೈವಗಳು
ಹಾಂ, ಅದು ಕೂಡ ಮೂರು ಕಟ್ಟಡ ಕೂಡ ದೈವದ್ದು.
ಮೂರು, ಒಂದು ಪಂಜುರ್ಲಿ, ಒಂದು ಕಲ್ಕುಡ್ಕ, ಮತ್ತು ಇದು ಮಂತ್ರಗಣ ಅಂತ.
ಹಾಂ ಹಾಂ, ಮಂತ್ರಗಣ, ಪಂಜುರ್ಲಿ, ಕಲ್ಕುಡ್ಕ, ಮಂತ್ರಗಣ.
ಹೌದು, ಮಂತ್ರಗಣ.
ಇದು ಊರು ಪ್ರತಿ ವರ್ಷ ಆರಾಧನೆ ಮಾಡ್ತೀರಾ?
ಊರಿನವರು ಇಲ್ಲ, ಊರಿನವರು ಊರಿನವರು ಯಾರಿಲ್ಲ, ನಮ್ಮ ಕುಟುಂಬದವರಷ್ಟೇ.
ಹಾಂ. ಹ್ಞೂ.
ಹ್ಞೂ
ಇದು ವರ್ಷಕ್ಕೊಮ್ಮೆ ಆರಾಧನೆ ಮಾಡುವಂಥದ್ದ?
ಹಾಂ, ವರ್ಷಕ್ಕೊಮ್ಮೆ ಮತ್ತೆ ಏನಾದರೂ ಹರಕೆ ಗಿರಕೆ ಹೊತ್ಕೊಂಡಿದ್ದರೆ ಶ್ರೀ ಶೃಂಗಾರ ಇದೆಲ್ಲ ಭೋಗ ಇದೆಲ್ಲ ಮಾಡ್ತಾರೆ.
ಅದನ್ನು ಮಾಡ್ತೀರಿ. ಹ್ಞೂ
ಮತ್ತು ಇದು ಮಾಡೋದು ವರ್ಷಕ್ಕೆ. ಮತ್ತು ಸಂಕ್ರಾಂತಿ ದಿನ ಒಂದು ಪೂಜೆ ಇರುತ್ತೆ.
ಪ್ರತಿ ಸಂಕ್ರಾಂತಿಗೆ ಒಂದು ಪೂಜೆ ಮಾಡ್ತೀರಿ.
ಪ್ರತಿ ಸಂಕ್ರಾಂತಿಗೂ ಒಬ್ರೊಬ್ರದ್ದು ಒಂದೊಂದು ಪೂಜೆ ಇರುತ್ತೆ.
ಹೆಚ್ಚಾಗಿ ನೀವು ದೈವಾರಾಧನೆಯೇ ಮಾಡೋದು, ಅಂದರೆ ಭೂತಗಳ ಆರಾಧನೆಯೇ ಮಾಡ್ತೀರಿ.
ಹೌದು ಹೌದು. ಹ್ಞೂ ಹ್ಞೂ ದೈವ ಹೌದು. ಅಂದರೆ
ಮತ್ತು ಈ ದೇವತಾ ಆರಾಧನೆ ಮಾಡ್ತೀರಾ? ದೇವಿ ಆರಾಧನೆ?
ದೇವಂದರೆ ನಾಗ ಹೂ ಇಲ್ಲಿದೆ ನಮ್ಮದು, ಆದಿನಾಗ ಹೂವು ಇಲ್ಲಿದೆ.
ಹಾಂ, ನಾಗಬನ ಇದೆಯಾ? ಹಾಂ, ಅದು ಕಾಂಕ್ರೀಟೀಕರಣ ಆಗಿದೆಯಾ? ಕಾಂಕ್ರೀಟ್ ಮಾಡಿದಾರಾ?
ಸ್ವಲ್ಪ ಮಾಡಿದ್ದಾರೆ, ಒಂದು ಹತ್ತು ವರ್ಷದ ಹಿಂದೆ ಒಂದು ಇಂಪ್ರೂವ್ಮೆಂಟ್ ಮಾಡಿದ್ದೀವಿ.
ಹ್ಞೂ, ಹೌದಾ?
ಈಗಲೂ ಸ್ವಲ್ಪ ಚೆನ್ನಾಗೇ ಇದೆ. ಹೌದು, ನೋಡ್ಬೋದು.
ನೋಡ್ಬೋದಾ ಅದು? ಓಕೆ, ಇದನ್ನೊಂದು ನೋಡ್ಕೊಂಡು ಹೋಗೋಣ ಅಲ್ಲ.
ಆಯ್ತು ಆಯಿತು.
ಇದು ನಿಮ್ಮದ ಮೂ ನಿಮ್ಮ ಮೂಲ ದೈವ.
ನಮ್ಮ ಹೌದು, ನಮ್ಮ ತಂದೆಯವರದ್ದು ಆದಿಲಿಂದ ಮಾಡ್ಕೊಂಡು ಬಂದದ್ದು.
ಇದು ಎಷ್ಟು?
ಸಾಧಾರಣ ಇದು ಆಯಿತು, ಮೂರನೇ ತಲೆಮಾರು ಆಯಿತು ಇದಕ್ಕೆ.
ಮೂರನೇ ತಲೆ. ಇತ್ತೀಚೆಗೆ ಇದು ಕಟ್ಟಡ ಆಯ್ತಲ್ಲ, ಕಟ್ಟಡ ಭಾಳ ಚಂದ ಮಾಡಿದಿರಿ.
ಹೌದು.
ಹಾಂ, ಇವರು ಪೂಜೆ ಮಾಡ್ತಾ ಇದ್ದಾರೆ ಅಲ್ವಾ?
ಹಾಂ, ಇವತ್ತು ಮಂಗಳವಾರ ಅಲ್ಲ?
ಹಾಂ ಹಾಂ, ಇವತ್ತು ಮಂಗಳವಾರ ಅಲ್ವಾ?
ಹೌದು, ಮಂಗಳ.
ಹೌದು.
ಹಾಂ ಹಾಂ ಹಾಂ
ಅದಕ್ಕೆ ಮಂಗಳ ಮಂಗಳವಾರ ಒಂದು ದೀಪ ಇಡುವಂಥ ಶಾಸ್ತ್ರ ಇದಕ್ಕೆ ಇದಕ್ಕೆ ಪ್ರತಿ ಮಂಗಳವಾರ.
ಹಾಂ, ಪ್ರತಿ ಮಂಗಳವಾರ. ಅದು ಮಂಗಳವಾರನೇ ಯಾಕೆ ಮೊದಲಿಂದ ಮಾಡ್ಕೊಂಡು ಬಂದ ಆಚರಣೆ?
ಹಾಂ,
ಹೌದು, ಮೊದಲಿಂದ ಮಾಡ್ಕೊ ಬಂದು.
ಹಾಂ, ತಮ್ಮ ಹೆಸರು ಸರ್?
ಆನಂದ ನಾಯ್ಕ.
ಆನಂದ್ ನಾಯ್ಕ್.
ಹೌದು,
ಹಾಂ, ಇದು ಮಂತ್ರ ಮಂತ್ರಗಣ ಯಕ್ಷಿ.
ಮಂತ್ರಗಣ, ಇದು ಮಂತ್ರಗಣ.
ಮಂತ್ರಗಣ.
ಓ, ಇಲ್ಲಿ ಇದೆ ಅಲ್ಲ.
ಅದು ಕಲ್ಕುಡ, ಅದು ಪಂಜುರ್ಲಿ.
ಹಾಂ, ಮಂತ್ರಗಣ ಯಕ್ಷಿ ಅಂದರೆ ಇಷ್ಟೇ, ಒಂದು ಇದರಲ್ಲಿ
ಹಾಂ
ಹೌದೌದು.
ಒಂದು ಶಿಲೆ ಮೇಲೆ ಒಂದು ಇದನ್ನು ಸ್ಥಾಪನೆ ಮಾಡಿರುವಂಥದ್ದಲ್ವಾ?
ಹೌದು ಹೌದು ಹೌದು.
ಅದಕ್ಕೇನಾದರೂ ರೂಪ ಏನಾದರೂ ಇದೆಯಾ?
ಇಲ್ಲ ಇಲ್ಲ,
ಇದು ಬರೀ ಇಷ್ಟನ್ನೇ ನೀವು ಮಂತ್ರಗಣ ದೇವತೆ ಅಂತ ಆರಾಧನೆ ಮಾಡೋದು, ಒಂದು ಕಲ್ಪನೆ ಇದು ಅಲ್ವಾ?
ಇಲ್ಲ ಇಲ್ಲ. ಹೌದು. ಆಯ್ತು, ಹೌದು ಹೌದು.
ಹಾಂ, ಇದರಲ್ಲಿ ಆ ದೇವಿ ಇದ್ದಾಳೆ.
ಹಾಂ,
ಇದ್ದಾಳೆ ಅಂತ.
ಹೋ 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 ಹೋ.
ಹಾಗೆ.
ಇದು ಈಚೆದ್ದು
ಇದು ಕಲ್ಕುಡ್ಕ.
ಕಲ್ಕುರ್ಕ, ಕಲ್ ಕಲ್ಲು ಕುಡುಕ.
ಕಲ್ಕುಡ್ಕ. ಹೌದು.
ಕಲ್ಲು ಕುಡುಕ ಅಂದರೆ ನಮ್ಮಲ್ಲಿ ಕಲ್ಲುರುಟಿ, ಕಲ್ಕುಡ ಅಂತ ಹೇಳುವಂಥದ್ದ.
ಹಾಂ, ಕಲ್ ಹೌದು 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 ಹೌದು.
ಹಾಂ, ಇದು ಹಾಂ
ಹಾಂ, ಒಂದು ಇದು ಅವ್ರ ತಾಯಿ ಕಾಳಮ್ಮ ಅಂತ ಹೇಳ್ತಾರೆ, ಕಲ್ಕುಡ್ನ ತಾಯಿ ಅಂತ ಅವ್ರು.
ಹಾಂ, ಯಾವುದು ಇದು?
ಹಾಂ,
ಕಾಳಮ್ಮ, ಆ ಬೆತ್ತ ಇಟ್ಟಿರುವಂಥದ್ದು.
ಇದು ಈ ಬದಿದು
ಹೌದು ಹೌದು.
ಹಾಂ ಹಾಂ
ಇದು ಕಲ್ಕುಡ್ಕ, ಅದು ಅವ್ರ ತಂಗಿ ಒಡತೆ ಅಂತ ಒಡತೆ ಅಂತ ಹೇಳ್ತಾರೆ.
ಹಾಂ, ವರ್ತೆ. ಹಾಂ, ವರ್ತೆ ಅಂತ ಹೇಳ್ತಾರೆ.
ಹಾಂ, ಅಣ್ಣ ತಂಗಿ ತಾಯಿ.
ಹಾಂ ಹಾಂ, ಈಗ ಆ ಬೆತ್ತ ಇಟ್ಟಿದ್ದೀರಲ್ಲ, ಅದರ ಸಂಕೇತ ಏನು ಮಾಮೂಲಾಗಿ?
ಹೌದು. ಅದ್ರ ಸಂಗತಿ ಅಂದರೆ ಈ ದರ್ಶನ
ಅದು ಪ ದರ್ಶನ ಆಗುತ್ತಲ್ಲ, ಆವಾಗ ಕೊಡೋದಿದೆ.
ಹೌದು. ಹಾಂ, ಅದು ಯಾವ ಉದ್ದೇಶಕ್ಕೆ ಕೊಡೋದು? ಅದು ಒಂದು ಆ ದೇವಿಯ ಒಂದು ಆಯುಧ ಅಂತೇಳಿ.
ಆ ದೇವಿಗೆ ಇದು ಮಾಡಲಿಕ್ಕೆ.
ಹಾಂ, ಆಯುಧನೇ ಅಂತ ಕೊಡೋದು.
ಆಯುಧ ಅಂತ ಕೊಡೋದು.
ಆಯ್ತಾ, ಹೌದು ಹೌದು.
ಹಾಂ ಹಾಂ, ಹೌದು, ಕಡಗ.
ಅದು ಸಹ ಹಾಗೆ ಕಡಗ ಇದೆ ಅಲ್ಲ ಮೇಲೆ, ಅದು ಸಹ ಹಾಗೆ.
ಹೌದು, ಕಡ್ಸಲೆ ಅಂತ ನಾವು ತುಳುವಲ್ಲಿ ಹೇಳ್ತೇವೆ,
ಇದು ಹಾಗೆ. ಹಾಂ, ಕಡ್ಸಲೆ.
ಹೌದು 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 ಹೌದು.
ಹೌದು
ಕಡ್ಸಲೆ ಅಲ್ಲ.
ಹ್ಞೂ,
ಹೌದು ಹೌದು.
ಅದು ತುಂಬ ಹಳೇದಾ ಇತ್ತೀಚಿನದ್ದ?
ಅಲ್ಲ, ವಸ್ತು.
ಹೊಸ್ತು.
ಹಾಂ, ಇದು ಹಳೆದು
ಹಳೇದು ಏನು ಮಾಡಿದ್ರಿ? ಹೋಯ್ತು ಅಲ್ವಾ?
ಅದು ಎಲ್ಲಿ ಹೋಯ್ತೋ ಯಾರಿಗೆ ಗೊತ್ತು.
ಎಲ್ಲಿ ಹೋಯ್ತು?
ಆ ಹಳೆದ್ದಕ್ಕೆ ಅದು ಆಂಟಿಕ್ ಅಂತ ಹೇಳ್ತಾರೆ, ತುಂಬ ವ್ಯಾಲ್ಯೂ ಇರ್ತದೆ ಅದು.
ಹೌದು ಹೌದು
ಹೌದು ಹೌದು ಹೌದು.
ಯಾರಾದರೂ ಇದನ್ನು ಪ್ರಾಚ್ಯ ವಸ್ತು ಸಂಶೋಧಕರೆಲ್ಲ ಕೊಂಡು ಹೋಗ್ತಾರೆ ಅದನ್ನು.
ಹೌದು
ಹೌದು ಹೌದು.
ಹಾಂ, ಇದು ವರ್ತೆ ಪಂಜುರ್ಲಿ.
ಇದು ವರ್ತೆ ಪಂಜುರ್ಲಿ.
ಅಲ್ಲ, ಇದು ಪಂಜುರ್ಲಿ.
ಹಾಂ, ಇದು ವರ್ತೆ ಪಂಜುರ್ಲಿ.
ಹೌದು
ಹೌದು.
ಹಾಂ, ಇದು ಮಣೆ ಅಲ್ಲ,
ಹ್ಞೂ,
ಹೌದು.
ಇಲ್ಲೂ ಕೂಡ ಯಾವುದೇ ಪ್ರತಿಮೆ ಇಲ್ಲ ನಮ್ಮ ದೈವ ದೈವಗಳಿಗೆ.
ಇದು ಸಣ್ಣ ಮನೆ.
ಹ್ಞೂ,
ಮಣೆಯಲ್ಲೇ ಕಡಸಲೆ ಇಟ್ಟು ಆರಾಧನೆ.
ಹೌದು.
ಈಚೆದ್ದು ಸರ್ ಇದು ಆ ಬೆತ್ತ ಇಟ್ಟಿರುವಂಥದ್ದು?
ಇದು ಮನ್
ಅದು ಸಹ ಹಾಗೆ ದರ್ಶನಕ್ಕೆ ಕೊಡೋದು, ದರ್ಶನ.
ಹಾಂ, ಅದು ಯಾವ ಯಾವ ದೇವತೆ ಇದು ದೈವ?
ಹೌದು. ಇದು ಪಂಜುರ್ಲಿ.
ಅದು ಪಂಜುರ್ಲಿ, ಅದು ವರ್ತೆ.
ಅದು ವರ್ತೆ.
ಹಾಂ, ಅಷ್ಟೇ, ಎರಡು ವರ್ತೆ ಪಂಜುರ್ಲಿ ಅಲ್ಲ.
ವರ್ತೆ. ಹಾಂ, ಎರಡು. ವರ್ತೆ ಪಂಜುರ್ಲಿ.
ಹಾಂ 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 ಹಾಂ.
ಹೌದು.
ಹ್ಞೂ
ಇದು ನಮ್ಮ ತಂದೆಯವರ ಹಳೆಯ ಕಾಲದ ಮನೆ, ನಮ್ಮ ಕುಟುಂಬದ್ದು.
ಓ ಹೋಗೋಣ. ಹಾಂ, ಇದು ತಂದ
ನಾವೆಲ್ಲ ಇಲ್ಲೇ ಹುಟ್ಟಿ ಬೆಳೆದವರು.
ಇದೇ ಮನೆಯಲ್ಲಿ.
ಹೌದು.
ಹಾಂ, ಇದೇ ಮನೆ ಅಲ್ಲ, ಹಳೇ ಮನೆ ಇದು.
ಓಹೋ ಹೋ ಹೋ. ಇದು ಎಷ್ಟು ವರ್ಷ ಆಗ್ಬೋದು ಸರ್ ಈ ಮನೆಗೆ?
ಸಾಧಾರಣ ಮೂರು ಮೂರು ವರ್ಷ, ಮೂರು ತಲೆಮಾರು ಆಯಿತು. ಮೂರು ತಲೆಮಾರು ಫುಲ್ ಆಯಿತು.
ಅಂದರೆ ಒಂದು ನೂರು ವರ್ಷ ಆಗಿರ್ಬೋದಾ?
ಮುನ್ನೂರು ವರ್ಷ ಆಗ್ಬೋದು.
ಮುನ್ನೂರು ವರ್ಷ ಈ ಮನೆಗೆ?
ಹಾಂ, ಈಗ ನಮ್ಮದು ನಡೀತಾ ಇರೋದು ಮೂರನೇ ತಲೆಮಾರು. ಮೂರನೇ ತಲೆಮಾರು ಅಂದರೆ ಮುನ್ನೂರು ವರ್ಷ ಆಗ್ತಾ ಬರ್ತದೆ.
ಈ ಮನೆಗೆ ಮುನ್ನೂರು ವರ್ಷ ಆಯ್ತಂತ ಹೇಳ್ತೀರಾ?
ಹಾಂ ಹಾಂ, ಹಳೇ ಕಾಲದ್ದು.
ಆವಾಗಲೂ ಹಾಂ ಇದೆಲ್ಲ ಈ ಏನು ಫೌಂಡೇಶನ್ ಎಲ್ಲ ಮಣ್ಣಿದ್ದೇ ಇದೆ ಇದಕ್ಕೆಲ್ಲ.
ಹಾಂ, ಎಲ್ಲ ಮಣ್ಣಿದೆ.
ಓಹೋ,
ಮಣ್ಣಿನ ಗೋಡೆ.
ಮಣ್ಣಿನ ಗೋಡೆ.
ಹೌದು.
ಅಂದರೆ ಈ ಕಿಂಡಿಗಳೆಲ್ಲ ಮುನ್ನೂರು ವರ್ಷಕ್ಕಿಂತ ಹಿಂದೆ.
ಇಲ್ಲ, ಇದು ನಾವು ಮತ್ತೆ ಎರಡನೇ ರಿಪೇರಿ
ಹಾಂ ಮತ್ತೆ ಹಾಂ
ಎರಡನೇ ಇಟ್ಟದ್ದು.
ಮಾಡಿಸಿದ್ದು.
ಹಾಂ ಇದೆಲ್ಲ ನೋಡಿ ಪಂಚಾಂಗ ಕರೆಕ್ಟಾಗಿ ಗೊತ್ತಾಗ್ತದೆ. ಕಲ್ಲು ಮತ್ತು ಮಣ್ಣಿನಿಂದ ನಾವು ಇದು ಮಾಡಿರ್ತೀವಿ ಬಂದಿದ್ದು.
ಹ್ಞೂ, ನಮ್ಮ ಅಜ್ಜನ ಅಜ್ಜನ ಕಾಲದಿಂದ ಬಂದಿದ್ದು.
ಆ ನಂತರ ನೀವು ಸ್ವಲ್ಪ ಅದನ್ನು ಆಲ್ಟ್ರೇಷನ್ ಎಲ್ಲ ಮಾಡ್ಕೊಂಡ್ರಿ,
ಹೌದು ಹೌದು ಹೌದು.
ಹೌದು, ವೈಟಸ್ ಎಲ್ಲ ಮಾಡಿ.
ಕಾಂಕ್ರೀಟ್ ಕಿಂಡಿ. ಹಾಂ, ಈಗಲೂ ಅದರ ಪಕ್ಕಾಸು ಎಲ್ಲ ಬಿದಿರಿದ್ದೇ ಇದೆ ಅಲ್ಲ?
ಹಾಂ, ಇದೆ. ಎರಡನೇ ರಿಪೇರಿ ಮಾಡಿದ್ದು ಅದರಲ್ಲೇ.
ಹೋ ಹೋ
ಅಂದರೆ ಅವನು ನಮ್ಮ ಅಣ್ಣನ ಮಗ, ಅವನಿಗೀಗ ಹುಷಾರಿಲ್ಲ, ಕ್ಯಾನ್ಸರ್ ಅವನಿಗೆ.
ಹಾಂ, ಹೌದಾ?
ಹೌದು.
ಹಾಂ, ಅವರು ಎಲ್ಲಿದ್ದಾರೆ ಈಗ?
ಅವರು ಈಗ ಅಲ್ಲಿ ತಂಗಿ ಮನೆಯಲ್ಲಿ ಇದ್ದಾರೆ.
ಹಾಂ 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 ಹಾಂ. ಇದು
ಹಳೇ ಕಾಲದ್ದು.
ಹೌದು. ಇದೆಲ್ಲ ಏನು? ಇದು ಕೋಳಿ ಗೂಡೆಲ್ಲಲ್ಲ?
ಹೌದು, ಹಳೆ ಕಾಲದ್ದು.
ಹೌದು, ಕೋಳಿ ಗೂಡು.
ಹಾಂ, ಹಳೆ ಕಾಲದ್ದು.
ಹೌದು
ಇಲ್ಲೆಲ್ಲ ನಿಮ್ಮ ತಂದೆ ತಾಯಿಗಳು ಅಜ್ಜ ಅಜ್ಜಿಂದ್ರೆಲ್ಲ ಓಡಾಡಿದ ಜಾಗ ಇದು,
ಹೌದೌದು,
ಬೂದು ನಾಯಕರದ್ದಲ್ವಾ? ಇದು ಗೂಡು, ಎರಡು ಕೋಳಿ ಗೂಡು.
ಹ್ಞೂ, ಕೋಳಿ ಗೂಡು. ಹ್ಞೂ, ಇದು ಇವ್ರ ಮನೆ,
ಕೋಳಿ.
ಹಾಂ, ಇದು ಇವರ ಮನೆಯಾ?
ನಮ್ಮ ಅಣ್ಣನ ಮನೆ.
ಇದು ನಮ್ಮ ಮನೆ.
ಹಾಂ, ಇದು ಹೊಸ ಮನೆ.
ಹ್ಞೂ, ಅಣ್ಣಂದು.
ಹಾಂ,
ಹಾಂ ಹಾಂ ಹಾಂ. ಇದು ಹಟ್ಟಿ.
ಹಾಂ, ಹಟ್ಟಿ.
ಈಗ ದನಗಳನ್ನೆಲ್ಲ ಸಾಕ್ತೀರಾ?
ಈಗ ಇಲ್ಲ, ಅವರು ಇಲ್ಲ ಅಲ್ಲ.
ಈಗ ದನಗಳಿಲ್ಲ.
ಇಲ್ಲ.
ಇಲ್ಲ, ಮನೆ ಒಂದು ತಿಂಗಳು ಎರಡು ತಿಂಗಳು ಆಯ್ತು ಇದ್ದಿದ್ದು.
ಎಷ್ಟು ವರ್ಷ ಆಯಿತು ದನಗಳನ್ನು ಬಿಟ್ಟು ನೀವು?
ಅಷ್ಟೇ ಅಷ್ಟೇ, ಎರಡು ತಿಂಗಳಾಯ್ತು ಅಷ್ಟೇ.
ಹೌದಾ? ಇತ್ತೀಚೆಗೆ ಬೇಡ ಅಂತ ಇದು ಮಾಡಿದ್ರಿ.
ಹೌದು,
ಹಟ್ಟಿಯನ್ನೊಮ್ಮೆ ನೋಡಿ ಬಿಡುವ. ನಮ್ಮ ಸಿಟಿಯವರಿಗೆ ಹಟ್ಟಿ, ನಮ್ಮ ಊರಿನ ಹಟ್ಟಿ ಹೇಗಿರುತ್ತೆ ಅಂತ ತೋರಿಸ್ಬೇಕು. ಹಾಂ ಹಾಂ,
ಒಂದು ತಿಂಗಳಾಯ್ತು ಅವನು ಹೋಗಿ ಇಲ್ಲಿಂದ.
ಹೌದಲ್ಲ?
ಹ್ಞೂ, ನೋಡಿ ಗೊಬ್ಬರ ಸಹ ತೆಗಿಲಿಲ್ಲ.
ಓ, ಯಾರು ಹೋಗಿ ಒಂದು ತಿಂಗಳು?
ಅಲ್ಲ, ಹೋಗಲಿಲ್ಲ, ಅವನಿಗೆ ಕ್ಯಾನ್ಸರ್ ಅಂತ ಹೇಳಿದ್ನಲ್ಲ, ಅವನು ಅವನು ಇಲ್ಲೇ ಇದ್ದ.
ಹಾಂ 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 ಹಾಂ, ಹೌದಲ್ಲ?
ಹೌದು
ಅವ್ರು ಇರುವಾಗ ದನ ಸಾಕೊಂಡಿದ್ರಿ ಇಲ್ಲಿ.
ಹೌದು ಹೌದು.
ಹೌದೌದು,
ಹ್ಞೂ ಹ್ಞೂ ಹ್ಞೂ.
ಹಳೇ ಹಟ್ಟಿ.
ಹಳೆ ಹಟ್ಟಿ ನೋಡಲಿಕ್ಕೂ ಬಹಳ ಚಂದ, ತುಂಬ ತಂಪಿದೆ ನೋಡಿ.
ಹ್ಞೂ,
ಈ ಹಟ್ಟಿಯ ಮೇಲೆ ಮಾಡೆಲ್ಲ ನೋಡುವಾಗ ನನಗೆ ನನ್ನ ಬಾಲ್ಯದ್ದೆಲ್ಲ ನೆನಪಾಗ್ತದೆ.
ಅಲ್ಲ,
ನಾವೆಲ್ಲ ಇಂಥ ಮನೆಗಳಲ್ಲೇ ಇದ್ದು,
ಹೌದು
ಹೌದೌದು.
ನಮ್ಮಲ್ಲೂ ಹಟ್ಟಿ ಇತ್ತು, ದನಗಳನ್ನು ಸಾಕ್ತಾ ಇದ್ರು ನಮ್ಮ ಅಜ್ಜಿ ಅಜ್ಜ.
ಹೌದು.